ಸಮಾಜದಲ್ಲಿ ಎಲ್ಲರೂ ಸೌಹಾರ್ದತೆಯಿಂದ ಮಾನವೀಯ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಪ್ರೀತಿ ವಿಶ್ವಾಸಕ್ಕೆ ಭಾಷೆ ಅಡ್ಡಬರಲು ಸಾಧ್ಯವಿಲ್ಲ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಹೇಳಿದರು. ನಾಪೋಕ್ಲು ಸಮೀಪದ ಕಕ್ಕಬ್ಬೆ ಕುಂಜಿಲ ಗ್ರಾಮದ ಫೈನರಿ ಆವರಣದಲ್ಲಿ ಆಯೋಜಿಸಲಾದ ಫೈನರಿ ಜುಮಾ ಮಸೀದಿಯ ಪುನರ್ ನಿರ್ಮಾಣದ ಶಂಕುಸ್ಥಾಪನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಸಮಾಜದಲ್ಲಿ ನಾವು ಯಾವುದೇ ಭಾಷೆಯಲ್ಲಿ ಮಾತನಾಡಿದರೂ ಪ್ರೀತಿ, ವಿಶ್ವಾಸ, ಬಾಂಧವ್ಯದಿಂದ ಸೌಹಾರ್ದತೆಯ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದರು.
ಇದು ಮಾನವೀಯತೆ, ಮಾನವ ಗುಣ, ಇದನ್ನು ನಾವು ಬೆಳೆಸಬೇಕು. ನಾವೊಂದು ಸೌಹಾರ್ದತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳುವಂಥ ಕಲ್ಪನೆಯನ್ನು ಕಟ್ಟಿರುವಂಥವ್ರು ನಾವೆಲ್ಲರೂ ಕೂಡ. ನಮ್ಮ ಸಂವಿಧಾನದ ಅಡಿಯಲ್ಲಿ ಎಲ್ಲರಿಗೂ ಕೂಡ ಅವರ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ, ಅವರ ನಂಬಿಕೆಗಳನ್ನು ಪಾಲನೆ ಮಾಡಲಿಕ್ಕೆ, ಅವರ ದಾರಿಯಲ್ಲಿ ನಡೀಲಿಕ್ಕೆ ಮುಕ್ತವಾದಂಥ ಅವಕಾಶ, ಸ್ವಾತಂತ್ರ್ಯ ಇದೆ. ಇದರ ರಕ್ಷಣೆ ಆಗಬೇಕು ಈ ದೇಶದಲ್ಲಿ ಅಂತಾದರೆ ನಾವು ಇನ್ನೊಂದು ಧರ್ಮವನ್ನು, ಇನ್ನೊಂದು ಪದ್ಧತಿಯನ್ನು, ಇನ್ನೊಂದು ಆಚಾರ ವಿಚಾರಗಳನ್ನು ಕೂಡ ಅಳವಡಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು, ಸ್ವಾತಂತ್ರ್ಯವನ್ನು ಮಾಡಿಕೊಡ್ಬೇಕು. ಮಾತ್ರ ನಾವು ಏಕೈಕತೆಯನ್ನು ಈ ದೇಶದ ಕಾಪಾಡಲಿಕ್ಕೆ ಸಾಧ್ಯ. ಮುಸಲ್ಮಾನರು, ಹಿಂದೂಗಳು, ಕ್ರೈಸ್ತರು, ಸಿಖ್ಖರು, ಜೈನರು ಎಲ್ಲ ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಪಾಲನೆ, ಬೇರೆ ಬೇರೆ ಆಚಾರಗಳು, ಬೇರೆ ಬೇರೆ ವಿಚಾರಗಳು, ಬೇರೆ ಬೇರೆ ಆಹಾರ ಪದ್ಧತಿ, ಬೇರೆ ಬೇರೆ ಆದಂಥ ಉಡುಪುಗಳು, ಇವೆಲ್ಲ ಮಧ್ಯದಲ್ಲೂ ಕೂಡ ನಾವೆಲ್ಲ ಒಂದೇ ಹೇಳುವಂಥ ಭಾವನೆಯನ್ನು ನಾವು ಬೆಳೆಸಬೇಕು. ಅದು ನಮ್ಮ ಮಕ್ಕಳಲ್ಲೂ ಕೂಡ ನಾವು ಬೆಳೆಸಬೇಕು ಹೆಚ್ಚಾಗಿ. ಆಗ ವಿವಿಧತೆಯಲ್ಲಿ ಏಕತೆ ಅಂತ ಏನು ಹೇಳಿ ದೇಶದಲ್ಲಿ ನಾವು ಘೋಷಿಸ್ತಾ ಇದ್ವಿ, ಅದು ಅಸ್ತಿತ್ವಕ್ಕೆ ಬರಲಿಕ್ಕೆ ಸಾಧ್ಯ. ಆ ಕೆಲಸವನ್ನು ತಾವೆಲ್ಲರೂ ಕೂಡ ಖಂಡಿತವಾಗಿ ಮಾಡ್ತೀರಾ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಇವತ್ತು ಕೊಡಗು ಜಿಲ್ಲೆಯಲ್ಲಿ ಮೊನ್ನೆ ನಡೆದಂಥ ಕಾರ್ಯಕ್ರಮಗಳಲ್ಲಿ ಕೂಡ ನಾನು ಮಾತಾಡ್ತಾ ಇದ್ದೀನಿ. ಕೊಡಗು ಜಿಲ್ಲೆಯಲ್ಲಿ ಒಂದು ಶಾಂತಿಯುತವಾದಂಥ ವಾತಾವರಣ ನಿರ್ಮಾಣ ಆಗಿದೆ, ಹೌದಲ್ಲ? ಯಾವುದೇ ಭಯವಿಲ್ಲದೆ ನಾವು ಓಡಾಡ್ಬೋದು, ಯಾರಿಗೂ ಕೂಡ ಯಾವುದೇ ಸಮಸ್ಯೆ ಆಗದಂಥ ರೀತಿಯಲ್ಲಿ ಜನ ಬದುಕಬಹುದು. ಅದು ಬಹಳ ಮುಖ್ಯ. ಅದು ನಿರ್ಮಾಣ ಆಗಬೇಕು ಅಂತ ಹೇಳಿದರೆ ನಾವು ಮನಸ್ಸಿನ ಅಂತರಾಳದಿಂದ ಸೌಹಾರ್ದತೆ ಕಡೆಗೆ, ಸಾಮರಸ್ಯದ ಕಡೆಗೆ, ಒಳ್ಳೆಯ ಸಮಾಜವನ್ನು ಕಟ್ಟೋ ಕಡೆಗೆ ಶ್ರಮಿಸಬೇಕಾಗುತ್ತೆ. ನಾವು ಕಟ್ಟೋಣ. ಈಗಾಗಲೇ ಕಳೆದ ಎಂಟು ತಿಂಗಳಲ್ಲಿ ಯಾವ ರೀತಿಯಾದಂಥ ಶಾಂತಿಯುತವಾದಂಥ ವಾತಾವರಣ ಇಡೀ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳೋದ್ರ ಬಗ್ಗೆ ತಾವು ಮಾತ್ರ ಅಲ್ಲ, ಎಲ್ಲರೂ ಕೂಡ ಮಾತಾಡ್ತಾರೆ.
ಅದೇ ರೀತಿಯಾದಂಥ ಶಾಂತಿಯನ್ನು ಕಾಪಾಡಬೇಕು, ಸೌಹಾರ್ದತೆಯನ್ನು ಕಾಪಾಡಬೇಕು, ಬಾಂಧವ್ಯತೆಯನ್ನು ಕಾಪಾಡಬೇಕು. ನಾವೆಲ್ಲ ಒಂದೇ ಕುಟುಂಬದವರು ಅಂತ ಹೇಳೋದನ್ನು ಒಂದು ಚಿಂತನೆಯ ಆಧಾರದ ಮೇಲೆ ನಮ್ಮ ಜೀವನವನ್ನು ನಡೆಸ್ಕೊಂಡು ಬರಬೇಕು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಫೈನರಿ ಮಸೀದಿಯ ಖತೀಬರಾದ ನಿಜಾರ್ ಅನ್ಸನಿ ಕಕ್ಕಡಿಪುರಂ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಫೈನರಿ ಮಸೀದಿಯ ಅಧ್ಯಕ್ಷ ಸೌಕತ್ ಅಲಿ, ಉಪಾಧ್ಯಕ್ಷ ಇಬ್ರಾಹಿಂ, ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಸ್ಮಾಯಿಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಿಗೋಣ ಓಪನಿಂಗ್ ಟೈಮಲ್ಲಿ ಮಾತಾಡೋಣ.
ವೇದಿಕೆಯಲ್ಲಿ ಬಹಳ ಚಿಕ್ಕದಾಗಿ, ಚೊಕ್ಕದಾಗಿ, ಸುಂದರವಾಗಿ ಮಾತನಾಡಿದಂತಹ ಇಮ್ರಾನ್ ಸಿದ್ದಿಕ್ ರವರೇ, ತಮಗಿದು ತುಂಬ ಹೃದಯದ ಧನ್ಯವಾದಗಳು. ಮುಂದೆ ವೇದಿಕೆಯಲ್ಲಿ ಮನುಷ್ಯ ಮನಸ್ಸುಗಳಿಗೆ ಮಂದಹಾಸದ ಮುಖದೊಂದಿಗೆ.
ഹബീബായ റസൂലുള്ളാഹി സ്വല്ലല്ലാഹു അലൈഹി വസല്ലമ തങ്ങളുടെ സ്വഭാവം ഇർഹമു മൻ ഫിൽ അർദി യർഹമുക്കും മൻ ഫിസ് സമാ, എല്ലാവരോടും വഹുവല്ലദീ ഉർസില ലിന്നാസി റഹ്മതൻ വഅതാ സ്വല്ലല്ലാഹു അലൈഹി വസല്ലം.